ಗ್ರಾಮದಿಂದ ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರಿ ಸ್ವಾಮಿತ್ವದ ಕಾಲೇಜನ್ನು ಆರಂಭಿಸಬೇಕು. ಖಾಸಗಿ ಸಹಭಾಗಿತ್ವ ಇಲ್ಲಿ ಬಡ ಜನರಿಗೆ ಅನುಕೂಲವಾಗುವುದಿಲ್ಲ. ಖಾಸಗಿ ಸಹಭಾಗಿತ್ವದ ನೆಪದಲ್ಲಿ ಸರ್ಕಾರದ ಪ್ರತಿನಿಧಿಗಳು ಆ ಒಂದು ವಿಜಯಪುರ ಜಿಲ್ಲೆಯಲ್ಲಿರುವಂತಹ 153 ಎಕರೆ ಜಮೀನನ್ನು ಕಬಳಿಸುವ ಒಂದು ಹುನ್ನಾರ ನಡೆದಿದೆ ಅಂತ ಜನರು ಅರಿತುಕೊಂಡು ಬಡ ಜನರ ಒಳಿತಿಗಾಗಿ, ಬಡ ವಿದ್ಯಾರ್ಥಿಗಳ ಜೀವನೋದ್ಧಾರಕ್ಕಾಗಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರಗಿ ಗ್ರಾಮದಿಂದ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯುವುದರ ಮುಖಾಂತರ ಈ ಹಿಂದೆಯೂ ಪಂಜಿನ ಮೆರವಣಿಗೆ, ರಕ್ತ ಸಹಿ ಸಂಗ್ರಹ, ಕಪ್ಪು ಬಟ್ಟೆ ಪ್ರದರ್ಶನ ಇಷ್ಟಾಗಿ ಈಗ ಪತ್ರ ಚಳವಳಿಯ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಎಚ್ಚರಿಸುವುದಕ್ಕೋಸ್ಕರ ಮಿರಗಿ ಗ್ರಾಮದಿಂದ ಪತ್ರಗಳನ್ನು ಬರೆದು ಪೋಸ್ಟ್ ಮುಖಾಂತರ ಕಳುಹಿಸಲಾಯಿತು. ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು, ಖಾಸಗಿ ಸಹಭಾಗಿತ್ವವನ್ನು ಕೈ ಬಿಡಬೇಕು. ನಮ್ಮ ವಿಜಯಪುರ ಜಿಲ್ಲೆ ಅತ್ಯಂತ ಸುಪ್ರಸಿದ್ಧ ಜಿಲ್ಲೆ, ಐತಿಹಾಸಿಕ ತಾಣ. ಈ ಒಂದು ವಿಜಯಪುರ ಜಿಲ್ಲೆ ದೆಹಲಿಗಿಂತಲೂ ಹೆಚ್ಚು ಸರ್ಕಾರಿ ಆಸ್ತಿಯನ್ನು ಆಸ್ಪತ್ರೆಗಾಗಿ ಹೊಂದಿರುತ್ತದೆ. ದೆಹಲಿಯಲ್ಲಿ 115 ಎಕರೆ ಸರ್ಕಾರಿ ಆಸ್ಪತ್ರೆಗೆ ಜಾಗ ಇದೆ. ಆದರೆ ನಮ್ಮ ವಿಜಯಪುರ ಜಿಲ್ಲೆಗೆ 153 ಎಕರೆ ಸರ್ಕಾರಿ ಜಾಗವಿದ್ದು, ಇದನ್ನು ಸರ್ಕಾರ ತಮ್ಮ ಸ್ವಹಿತಕ್ಕಾಗಿ, ತಮ್ಮ ಒಂದು ಬೇಳೆ ಬೇಯಿಸಿಕೊಳ್ಳೋಸ್ಕರ ತಮ್ಮವರ ಹೆಸರಿನಲ್ಲಿ ಖಾಸಗೀಕರಣ ಮಾಡಿ ಆ ಒಂದು 150 ಎಕರೆ ಏನ್ ಜಮೀನಿದೆ, ಆ ಜಮೀನನ್ನು ವಶಪಡಿಸಿಕೊಳ್ಳಲು ಒಂದು ಕುತಂತ್ರ ನಡೆಸುತ್ತಿದೆ. ಆದ್ದರಿಂದ ಜಿಲ್ಲೆಯ ಜನರು ಒಗ್ಗಟ್ಟಿನಿಂದ ಹೋರಾಟವನ್ನು ಹಮ್ಮಿಕೊಂಡು ಇಂದಿಗೆ ಸುಮಾರು 1.5 ತಿಂಗಳು ಮುನ್ನಡೆಯುತ್ತಿದೆ. ಈ ಒಂದು ನಿಟ್ಟಿನಲ್ಲಿ ಬಡ ಜನರು, ವಿದ್ಯಾವಂತರು ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಉಪಯೋಗ ತಗೊಳ್ಬೇಕು ಅಂತಂದ್ರೆ, ಬಡ ಜನರು ಕೂಡ ಡಾಕ್ಟರ್ ಆಗಬೇಕು ಅಂತ ಅನ್ನೋದಾದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕು. ಆದ್ದರಿಂದ ತಿಂಗಳ ಮುಗಿದ ನಂತರ ಪಂಜಿನ ಮೆರವಣಿಗೆ ಮಾಡಲಾಯಿತು. ಅದಾದ ನಂತರ ರಕ್ತ ಚಳವಳಿ, ಸರ್ಕಾರಕ್ಕೆ ರಕ್ತ ಸಹಿ ಮಾಡಿ ಕಳಿಸುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವುದಾಯಿತು. ಈಗ 1 ಲಕ್ಷದವರೆಗೆ ಪತ್ರಗಳನ್ನು ಜಿಲ್ಲೆಯ ಜನರು ಬರೆಯುವುದರ ಮುಖಾಂತರ ಪತ್ರ ಚಳವಳಿಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇದು ಇಂಡಿ ತಾಲೂಕಿನ ಮಿರಗಿ ಗ್ರಾಮದ ವತಿಯಿಂದ ಸರ್ಕಾರಕ್ಕೆ ಪತ್ರ ಬರೆದು, ಸರ್ಕಾರ ಯಾವತ್ತಿದ್ದರೂ ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಬೇಕು, ಈಗ ಕೂಡಲೇ ಆದೇಶವನ್ನು ಮಾಡಬೇಕೆಂದು ಈ ಗ್ರಾಮ ವತಿಯಿಂದ ಸರ್ಕಾರಕ್ಕೆ ಆಗ್ರಹಿಸುತ್ತದೆ.
ಮುಗಿಸ್ರಿ.